ಇದು ಗಿಡ ಭಾಳ ದಿನದಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಒಂದು ಬರ್ತಾನೇ ಇಲ್ಲ. ಸ್ವಲ್ಪ ಅಂದರೆ ಎಲೆಗಳೆಲ್ಲ ಕಡಿಮೆ ಆಗ್ತಾ ಇದೆ. ಸೊ ಹಿಂಗೆ ಜಸ್ಟ್ ಅಬ್ಸರ್ವ್ ಮಾಡಿದರೆ ಇಲ್ಲೊಂದು ದೊಡ್ಡದಾಗಿ ಹುಳ ಇದೆ. ಇದು ನೋಡಿ, ಇದು ಎಷ್ಟು ದೊಡ್ಡದಾಗಿದೆ ಇದು. ಹಾಂ, ಆರಾಮಾಗಿ ತಿಂತಾ ಇದೆ ಅದಕ್ಕೆಲ್ಲ. ಎಷ್ಟು ದೊಡ್ಡದಾಗ್ಬಿಟ್ಟಿದೆ. ಏನು ಮಾಡ್ಬೇಕಪ್ಪ ಇವಕ್ಕೆಲ್ಲ ಹುಳಗಳಿಗೆ? ಬಾ, ಬಿಡಿಸ್ಲಿಕ್ಕೂ ಆಗ್ತಾಯಿಲ್ಲ. ಇಲ್ಲಿ ನೋಡಿ, ಎಷ್ಟು ದೊಡ್ಡದು ಹುಳ, ಎಷ್ಟು ದೊಡ್ಡದು ಹುಳ ಇದು. ಹಿಂಗೆ ಎಷ್ಟು ದೊಡ್ಡದು. ಅವಾಗ ಅವಾಗ ನೋಡ್ತಾ ಇರಬೇಕಾಗುತ್ತೆ ಹುಳಗಳಿಗೆ. ನೋಡಿದು ಆನೆ ಥರ ಸೊಂಡಿಲು. ಹಿಂಗೆ ಕಣ್ಣು ನೋಡಿ ಇದ್ರದ್ದು. ಈ ಗಿಡಗಳಿಗೆ ಎಸ್ಪೆಷಲಿ ಈ ಗಿಡಕ್ಕಾಗುತ್ತೆ.